ದಾರಿ ಬಿಡ್ರ, ದಾರಿ ಬಿಡ್ರ ಅಲ್ಲ. ಬಾ, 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 ಬಾ. ಬಾ, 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 ಇದೇನಪ್ಪ ಆರ್ಭಟ? ಬಲೆ! ಹೌದಪ್ಪ! ಬಲ! ಬಲೆಯಪ್ಪ! ಬಲೆ, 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 ಬಲೆ! ಹೌದಪ್ಪ, ಹೌದಪ್ಪ, ಹೌದಪ್ಪ! ಕರ್ಣ ರೆಡಿ ಇರ್ಬೇಕ, ಕರ್ಣ, ಕರ್ಣ! ಬಲೆ! ಹೌದಪ್ಪ! ಕರ್ಣ, ಕರ್ಣ ಕರ್ಕೊಂಬರ್ರ. ಕರ್ಣ ಬರ್ಬೇಕ, ಕರ್ಣ, ಕರ್ಣ. ದಾರಿ ಬಿಡ್ಬೇಕಲ್ಲ, ದಾರಿ ಬಿಡ್ರ, ಪಾದರದಾರಿ, ದಾರಿ ಬಿಡ್ರ. ಪಾದರದಾರಿ ವ್ಯವಸ್ಥೆ ಮಾಡಿಕೊಡ್ಬೇಕಲ್ಲ. ಟೈಮ್ ಆತ ಇರ್ಲದ್ರ, ಮುಂದೆ ಬರ ಪಾತ್ರಧಾರಿ ಇಲ್ಲ, ಟೈಮ್ ಆತ ಬಾ. ಹೌದೇ, ಹೌದಮ್ಮ. ಶಬಾಷ್. ಸೈಲೆನ್ಸ್, ಒಂದ್ ಸ್ವಲ್ಪ ಹಿಂದಕ್ಕೆ ಸರ್ಯಪ್ಪ, ಪಾತ್ರಧಾರಿ ಪುಟ್ಟ ಹಿಂದಕ್ಕೆ ಸರ್ಯ. ಅವ್ರು ಕುಣಿಯಕ್ ಬೇಕಲ್ಲ, ಹಿಂದಕ್ಕೆ ಸರ್ಯ. ಅರೆ, ಅರೆ, ಅರೆ. ಬಲ.
ಬಲೇಪ. ಸಭಾ.
ಬಳಿರ್ಯಾ ಎಲೈ ಮಾನವ.
ದೇವ.
ಜಲ್ಪಿಸುವ ತಲ್ಪಿಸುವ ತಳಕ್ಕೆಂದು ಕಾರ್ಕೊತ್ತಲ ಕೋರ್ಮಿಂಚಿನಂತೆ ಕರ್ಕಶದ ಖಡ್ಗಗೆ.
ಬಲೇ.
ಬಳಿರೆ ಅಲ್ಲಿನ ಬಲಟ್ಟರು ಹೃದಯವು ಝಲ್ಲಂದು ಚುಮುಕಿಸಿತು.
ಬಲೇಪ.
ಎಲಾ ಮಾನವ.
ದೇವ.
ಅಲ್ಲೋಲ ಕಲ್ಲೋಲ ಅಧೈರ್ಯ ಹಸನ್ಮುಖರಾಗುವುದಲ್ಲದೆ ಇಂಥ ವೀರಾದಿ ವೀರರ ಮುಂದೆ ನಿಂತು ಮಾತನಾಡಿಸುವ ಮಾನವ ನೀನು ದಾನ ಜರುಗಲು ಮತ್ತಕಮಣಿ.
ಓ ದೇವ, ನಾವು ದಾರಂದರೆ ಲಂಚ ತಿಂಬವನು ಲಂಚ ದ್ರೋಹಿ, ಲಂಚ ಬೇಡುವನು ಬೀದಿ ನಾಯಿ, ಲಂಚ ಕೊಟ್ಟು ಬಿಡುವರು ಸರ್ವತ ಜನ ಬಾಯಿ ಬಾಯಿ. ಬಳ್ಳಾರಿ ಬದನೆಕಾಯಿ, ಕುಡ್ತೀನಿ ಕುಂಬಳಕಾಯಿ, ಹಿರಾಪುರ ಹೀರೆಕಾಯಿ, ದೇಶಕ್ಕೆ ಒಡೆಯವನು ಒಂದು ಸಣ್ಣ ತೆಂಗಿನಕಾಯಿ, ಒಂದು ದೊಡ್ಡದು ಕುಂಬಳಕಾಯಿ. ಎಷ್ಟು ಕಾಯಿ ಹೊಡೆದ್ರು ಅರ್ಪಿತ ಮಾಡ್ಕೊಳ್ಳೋ ನಮ್ಮಮ್ಮ ಮಾರಮ್ಮ ತಾಯಿ. ಊರಿಗೆ ಪುಟ್ಟ ಕಲ್ಲು ವಾಸ, ನಾನು ಸಂಸಾರ ದಾಸ. ಅಲ್ಲಿ ಮೂಲೆಗೆ ನಿಂತುಕೊಂಡು ನೋಡೋ ನಮ್ಮ ಸೋದರ ಮಾವ ಎಂಬ ಅರಸ. ಅಂತ ಅರಸನ ಮಗಳಿಗೆ ವರನಾಗಿ ಬಂದು ತಮ್ಮನ್ನು ಮಾತನಾಡಿಸುವ ಇಟಿಗಿ ಸುಂದರ ಶಿವಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಬಳಿರ್ಯೇ ಎಲೈ ಸಾರಥಿ, ನಾವು ದಾರಂದರೆ ಶ್ರೀಮದ್ ಗರ್ಭ ಮುಖ ಮುಖ ವಿಕಸಿತ ಕಮಲ ಕಮಲಾಬ್ಜ ಸುರಚರ ರತ್ನಾಕರ ಮಾಂಗದನಾದ.
ಬಲೇ.
ಬಳಿರ್ಯೇ ಆ ಕಳ್ಳ ಕೃಷ್ಣರ ಪಾದ ಪದ್ಮಗಳಿಗೆ ಜಾನ ಚಿತ್ತರಾದ.
ಬಲೇಪ.
ಎಲಾ ಸಾರಥಿ.
ಭೂಪತಿ.
ಅಂಗ, ವಂಗ, ಕಾಳಿಂಗ, ಕಾಶ್ಮೀರ, ಗುಜರಾತ್, ಮಹಾರಾಷ್ಟ್ರ ಮೊದಲಾದ 56 56 ದೇಶದ ನಾಯಕರನ್ನು ಗೆದ್ದು ಸಿದ್ಧವಾದ ಅವರ ಐಶ್ವರ್ಯವನ್ನು ವಶ ಮಾಡಿಕೊಂಡು.
ಬಲೇಪ.
ಎಲಾ ಸಾರಥಿ.
ಭೂಪತಿ.
ಏಕ ಚಕ್ರಾಧಿಪತಿಯಾಗಿ ಮೆರೆಯುವ ಧೃತರಾಷ್ಟ್ರನ ಪುತ್ರ ಗಾಂಧಾರಿ ಅಮ್ಮನವರ ಗರ್ಭ ಸಂಜಾತ.
ಹಾ.
ಗಂಡುಗಲಿಗಳಿಗೆ ಗಂಡ ದುರ್ಯೋಧನ ಮಹಾರಾಜನೆಂದು ಹಡಿಗಡಿಗೆ ಬಿಡದ ಡಂಗೂರವನ್ನು ಬಡಿಸುವಂತನಾಗು ಸಾರಥಿ, ಅತಿ ಜಾಗ್ರತೆ.
ನಿಮಿತ್ತದಲೆ ಭೂಪತಿ ದಿತ್ತ ತತ್ತಗ ದಿಮಿ ತಗ ದಿತ್ತಗ ದಿಮಿ ತಗ ದಿಮಿ ದಿಮ ದಿತ್ತಗ ದಿತ್ತಗ ದಿಗಿ ತಗ ಹೊತ್ತ ಬಾಲೆ. ಓಹೋ, ವೀರ ದುರ್ಯೋಧನ ಮಹಾರಾಜರು ತಾವಾದರೆ ಇಂದು ಹಂತವಾದ ಸಭಾಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಹೊಳಿರಿಯೇ ಎಲೈ ಸಾರಥಿ, ಈ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳುವೆಯಾ?
ಹೌದು ದೇವ.
ಯುಧಿಷ್ಠಿರಂ ಸೆರೆ ಹಿಡುವುದಕ್ಕೋಸ್ಕರ ಗುರುಗಳಾದ ದ್ರೋಣಾಚಾರ್ಯರು ಪದ್ಮವ್ಯೂಹ ರಚಿಸಿರುವಂತೆ.
ಬಲೆ.
ಎಲಾ ಸಾರಥಿ.
ಭೂಪತಿ.
ಯುದ್ಧದ ಪ್ರಸಂಗದ ವರ್ತಮಾನವನ್ನು ತಿಳಿಯುವುದಕ್ಕೋಸ್ಕರ ಬರುಣವಾಯಿತು ಸಾರಥಿ, ತಿಳಿಯಿತೇನೋ ಬಂದ ಸಂಗತಿ?
ತಿಳಿತು ಭೂಪತಿ, ಮತ್ತೆ ಮುಂದೇನು ಸಂಗತಿ?
ಆಹೋ, ಚತುರ ಮತಿಯುತನಾದ ಸೂತ, ನೀತಿ ಕೋವಿದನಾದ ಮಾತಿನ ಪ್ರಖ್ಯಾತ.
ಹಾ.
ಚಿತ್ತ ಚಲನೆ ಇಲ್ಲದೆ ಎನ್ನ ಉತ್ತರಕ್ಕೆ ಪ್ರತಿ ಉತ್ತರವೇ ಇತ್ತ ಬರುವಂತನಾಗು. ಎಲಾ ಸಾರಥಿ.
ಭೂಪತಿ.
ಪುಂಡರೀಕ ಭವಂಡದ ಗಂಡುಗಲಿಗಳಿಗೆ ಗಂಡ ಮದ್ಭುಜ ಬಲ ಮಾತನಾಡದ ಕರ್ಣನೆಂಬ ಹೇಳು.
ಹಾ.
ಎಲಾ ಸಾರಥಿ.
ಭೂಪತಿ.
ಕೋದಂಡ ವಿದ್ಯದ ಪಂಡಿತನಾದ ಮತ್ಸ್ಯೇನ ಮಂಡಲಿಪರಾದ ಗುರುಗಳಾದ ದ್ರೋಣಾಚಾರ್ಯರಂ ತೀವ್ರದಿಂ ಕರೆತರುವಂತನಾಗು ಸಾರಥಿ, ಹೋಗು ನೀ ಜಾಗೃತಿ.
ನಿಮ್ಮಿಷ್ಟಂತೆ ಆಗಲಿ ಭೂಪತಿ, ನಿಮ್ಮ ಪೀಠವನ್ನು ಅಲಂಕರಿಸಿ ಜಾಗೃತಿ. ಬಂದವರು ದಾರೊಂದಿಗೆ ದೊರೆಯೇ ಬಕ್ಕೇಸರಿಯೇ. ದೇವ, ತಾವು ದಾರೊಂದು ಕೇಳಿದೆ. ಗುಡಿ ಗುಡಿಕ್ಕೆಂದು ಕಡೆ ರಭಸದಿಂದ ಬಂದ ದೀನನನ್ನು ದಾರೊಂದು ಕೇಳಿದೆ ದೊರೆಯೇ ಬಕ್ಕೇಸರಿಯೇ. ಹಿಂದಕ್ಕೆ ಸರಿಯಪ್ಪ, ಯಪ್ಪ, ಹಿಂದಕ್ಕೆ ಸರಿಯ, ಮುಂದಕ್ಕೆ ಬರ್ರಿ ಅಲ್ಲಿ ನೋಡಕ.
ಬಳಿರ್ಯ ಎಲೈ ಮಾನವ.
ದೇವ.
ದಿಗ್ಧರಣೆಯ ಬೃಗ್ಧರಣೆಯಂತರ ಕಡೆಯಿಂದ ಪ್ರಜ್ಞಾನೆಂದೆನಿಸಿದ ಎನ್ನ ಪಾದದ್ವಯಗಳಿಗೆ ವಂದಿಸಿಕೊಳ್ಳುವ.
ನಿಮ್ಮಿಷ್ಟಂತೆ ಆಗಲಿ ದೇವ.
ಎಗ್ಗಳಮವಾದ ಮಹಾರಾಜರಂ ಶೀಘ್ರದಿಂದ ಕಾರ್ಯಗಳನ್ನು.
ಬಲೇಪ.
ದೇವ.
ಭೂಮಂಡಲದೊಳಕೋದಂಡ ಪಂಡಿತೋತ್ತಳನಂ ಕಂಡು ಮಂಡಯವಾಗಿ ಡಿಂಗಾರಿಕನಾಗಿ ತತ್ಕರ ಪುಂಡರಿಕನಂ ಜೋಡಿಸುವ ವಿದ್ಯುತ್ ಪಂಡಿತನಂ ಮಾತನಾಡಿಸುವ ನೀನು ದಾವನಲ್ಬಟ. ಮುಂದೆ ನೋಡಿ ಈ ಸವಿತ ಸಮಾಜದ ಉಲಪ್ಪುರ ಮೊಮ್ಮಗನಾಲ್ಬಟ.
ಓಹೋ ದೇವ, ನಾವು ದಾರೆಂದರೆ ಭೂಮಿ ಬಿತ್ತೋಕೆ ಭೂಮಿ ಹಸಿರಬೇಕು, ಬರೆಯೋಕೆ ಪೆನ್ನಿಗೆ ಮಸಿ ಇರಬೇಕು, ಮನದೊಳು ಖುಷಿ ಇರಬೇಕು, ಚಾ ಕುಡಿಯಲು ಚಾ ಬೆಚ್ಚಗಿರಬೇಕು, ದೋತ್ರಕ್ಕೆ ಗೋಸಿ ಇರಬೇಕು, ಅತ್ತೆ ಮನೆಗೆ ತಕ್ಕ ಸೊಸೆ ಇರಬೇಕು. ಇಂಥ ಸುಂದರವಾದ ಬಯಲಾಟವನ್ನು ನಡೆಸೋಕೆ ನಮ್ಮಂತ ಸಾರಥಿ ಇರಬೇಕು. ಅದಕ್ಕಂತಾನೆ ನಮ್ಮನ್ನ ಸುಂದರ ಸಾರಥಿ ಎಂದು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಬಳಿರೇ ಎಲೈ ಸಾರಥಿ, ನಮ್ಮ ನಾಮಾಂಕಿತವು ಏನೆಂದು ಕೇಳಿದೆಯಾ?
ಹೌದು ಭೂಪತಿ.
ಬಳಿರೇ ಎಲೈ ಸಾರಥಿ ಎಂಬ ಚಾರ. ಬಳ್ಳಾರಿ ಡಿಸ್ಟಿಕ್ ಸಿರುಗುಪ್ಪ ತಾಲೂಕು ಶಾನವಾಸಪುರ ಗ್ರಾಮದಲ್ಲಿರುವ ಕುಂಕ್ಲಾ ಪಾರ್ವತಿ ಎಂಬವರ ಆ ವರಕ್ಕೆ ಮಾಡುವ ಶಿರವಾಗಿ ನಮಸ್ಕಾರ.
ಮೆಟ್ಟಂತೆ ಆಗಲಿ ದೇವ.
ಎಲೈ ಸಾರಥಿ ಎಂಬ ಚಾರ.
ದೇವ.
ಎನ್ನ ಮನ ದೇವರಾದ ತಿರುಪತಿ ತಿಪ್ಪಂಪನಿಗೆ ಪಾದ ಪದ್ಮಗಳಿಗೆ ಮಾಡುವ ನಮಸ್ಕಾರ.
ನಿಮ್ಮ ಇಷ್ಟಂತೆ ಆಗಲಿ ದೇವ.
ಎಲೈ ಸಾರಥಿ ಎಂಬ ಚಾರ.
ದೇವ.
ಎನ್ನ ಮಾತ ಪಿತರಾದ ಸಿದ್ದರಾಮಪ್ಪ ಮಲ್ಲಮ್ಮನಿಗೆ ಮಾಡುವನ ಪಾದ ಪದ್ಮಗಳಿಗೆ ನಮಸ್ಕಾರ.
ನಿಮ್ಮ ಇಷ್ಟಂತೆ ಆಗಲಿ ದೇವ.
ಬಳಿರೇ ಎಲೈ ಸಾರಥಿ ಎಂಬ ಚಾರ.
ದೇವ.
ಎನಗೆ ವಿದ್ಯೆ ಕಲಿಸಿದ ದಾನಪ್ಪ ಮಾಸ್ಟರಿಗೆ ಮತ್ತು ಪಾಲಾಕ್ಷಣ್ಣನಿಗೆ ಮಾಡುವ ನಮಸ್ಕಾರ.
ನಿಮ್ಮ ಇಷ್ಟಂತೆ ಆಗಲಿ ಬೋಲಿ. ಹೌದಪ್ಪ.
ಬಳಿರೇ ಎಲೈ ಸಾರಥಿ, ನಮ್ಮ ನಾಮಾಂಕಿತವನ್ನು ತಿಳಿದಿಲ್ಲವೇ?
ಇನ್ನು ತಿಳಿಲಿಲ್ಲ ದೇವ.
ಶ್ರೀಮದ್ ವಿಶಂಬರಿ ತಂಬಿನಿ ಮುಖಾಂಬುಜ ಪ್ರಭಕರ ಬಿಂಬದೊಳು ವಿಪ್ರಜಸುವ ಮಂಡಲಾದ್ರಿಗೆ ತತ್ವಿದ್ಯೆ ಎಂಬುದು.
ಬಲೇಪ. ಭೂಪತಿ.
ಸಾಮ.
ಹೌದಪ್ಪ. ಭೂಪತಿ.
ಪಾಂಡನ್ರೊಪ್ಪ ಸಂಜಾತ ಪಾರ್ಥನಿಗೆ ಧನುರ್ವಿದ್ಯೆಯಂ ಕಲಿಸಿ ನುಡಿದ ವ್ಯಾಖ್ಯೆಯಂ ನಡೆಸದ ಕಡ ಮೂರ್ಖನಾದ ದ್ರುಪದನಂದನಂ ಪಿಡಿದು ತರಿಸಿ.
ಹೌದಪ್ಪ.
ಸಾರಥಿ.
ಭೂಪತಿ.
ಕುರುಕುಲ ಚಕ್ರವರ್ತಿ ಕೌರವೇಂದ್ರನ ಕಾರ್ಯ ತಚ್ಚದನ ನಿಪುಣನೆಂದೆನಿಸಿ ಮುನಿಶ್ರೇಷ್ಠ ಭರದ್ವಾಜ ವೀರ್ಯ ಸಂಭೂತ.
ಬಲ ಬಲ ಭೂಪತಿ.
ನೀತಿ ಕೋವಿದನಾದ ಸುಗುಣ, ಚತುರ್ವರ್ಣದೊಳ ಶ್ರೇಷ್ಠನಾದ ಬ್ರಾಹ್ಮಣ, ಪರಕಾಯ ಪ್ರವೀಣ, ತಚ್ಚಿದ್ದಿ ವಿದ್ಯದೊಳ ತಿರುಣ, ಕೋದಂಡ ಪ್ರವೀಣ, ದ್ರೋಣಾಚಾರ್ಯದ ದಂಡಣ ಎಂದು ಜೈವರನ್ನು ನೋಡಿದಿಲ್ಲ ಸಾರಥಿ.
ಭೂಪತಿ. ಓಹೋ ವೀರ ದ್ರೋಣಾಚಾರ್ಯ ತಾವಾದರೆ ಇಂದು ಬಂಗಾರದಿಂದ ಕಂಗೊಳಿಸುವ ಇಂದು ಅಂದವಾದ ಸಭಾಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಬಳಿರೇ ಎಲೈ ಸಾರಥಿ, ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದರೆ,
ಅದೇನು ಭೂಪತಿ?
ಜಗ ಜಗಿಸುವ ಕಿರೀಟಿ ಮಣಿಮಯ ಭುಜ ಕಿರೀಟಗಳಿಂದ ಶೋಭಿಪ ಗಜಪುರದ ನಗರಾಧಿಪ, ಭುವನ ಪ್ರತಾಪ, ದುರ್ಯೋಧನ ಭೂಪ, ಸೋಮಕುಲ ಪ್ರದೀಪ ಕೌರವೇಂದ್ರನು ಕರೆಸಿದ ಕಾರಣ ಬರೋಣವಾಯಿತು ಕಂಡಿಯ ಸಾರಥಿ.
ತಿಳಿತು ಭೂಪತಿ, ನಿಮ್ಮ ಪೀಠವನ್ನು ಅಲಂಕರಿಸಿ ಜಾಗೃತಿ. ಎಸ್. ಬಂದ ಧೀರನನ್ನು ಧಾರೊಂದು ಕೆಳೆದ ದೊರೆಯ ಭಾಗ್ಯದ ಸಿರಿಯ. ದಾರೊಂದು ಕೆಳೆದೆ. ಬಂದವರ ಧಾರೊಂದು ಕೆಳೆದ ದೊರೆಯೇ ಭಾಗ್ಯದ ಸಿರಿಯೇ.
ಬಳಿರೈ ಎಲೈ ಮನ್ನವ.
ದೇವ.
ಕಡು ಪರಾಕ್ರಮದಿಂದ ಕರಜರಜದೋಳ್ ಖಡ್ಗದ ಹಿಡಿಯಂ ಪಿಡಿದು ನಡಗಿಸುತ್ತ ಪಡವೆಂ ಬಿಡುದಡ ಬಡಿಯುವ ಕುಡಿ ಕುಡಿಪ ಮೃಗೇಂದ್ರನ ಮುಖ ಭೀಕರ ಧ್ವನಿಯಂತೆ ಓಂಕಾರವಂಗಯುತ.
ಬಲೇ.
ಸಡಗರದ ನಡುವಿನೊಳಡರ್ಗಟ್ಟಿದ ನಡುಕಟ್ಟಿದ ಕಂಠಾರವಾದ ಒಡೆದಿರುವ ಈ ಎಡಬಲದ ಕುಡಿ ಮೇಷ ದುಡುಕಿ ತೀಡುವ ದೃಢ ವಿಕ್ರಮದ ಮುಂಭಾಗದಲ್ಲಿ ನಿಂತು ಮಾತಾಡಿಸುವ ಜಡಮತಿಯ ನೀನು. ತತ್ಪಡದ ಜನನಿ ಜನಕರು ಏರ್ಪಡಿಸಿದ ಧಾಮವನ್ನು ನುಡಿದು ಜೀವಿಸುವ ಬಿಡ ಮುಂದೆ.
ಓಹೋ ದೇವ, ನಾವು ದಾರಂದರೆ ಹಿಂದಿನ ಕಾಲದಲ್ಲಿ ನಮ್ಮವ್ವ ಮಾಡ್ತಿದ್ರಿ ರಾಗಿ ಮುದ್ದೆ ಗುಂಡು, ನಮ್ಮ ತಾತ ಹಾಗೇನ ಒಲೆ ಗುಂಡು, ನೋಮ್ಮ ಮಾಡ್ತಾಳ್ರಿ ಸಜ್ಜಿ ರೊಟ್ಟಿ, ನೋಪ್ಪ ಹಾಗೇನ ಗಟ್ಟಿ ಮುಟ್ಟಿ, ನನ್ನ ಹೆಂಡತಿ ಮಾಡ್ತಾಳ್ರಿ ಇಡ್ಲಿ ವಡ, ನಾನಾಗಿನಿ ಪ್ಲಾಸ್ಟಿಕ್ ವಡ. ಪ್ಲಾಸ್ಟಿಕ್ ವಡದಂತೆ ಸಾಗಿ ಬಂದ ಇಟಿಗಿ ಸುಂದರ ಶಿವಸಾರಥಿಯನ್ನು ಕರೆಯುತ್ತಾರೆ ದೇವ. ಹೇಳಿಕೊಂಡು ಬರಬೇಕು ತಮ್ಮ ನಾಮಾಂಕಿತವ.
ಬಳುರೈ ಎಲೈ ಸಾರಥಿ.
ಭೂಪತಿ.
ದಿಕ್ಕೆಂಟರೊಳ್ ಮಿಕ್ಕಿ ಮೀರಿದ ವಿಕ್ರಮರನ್ನು ಒಕ್ಕಲಿಕ್ಕಿರುವ ಪರಾಕ್ರಮನ ನಾಮಧೇಯವನ್ನು ಕೇಳುವೆ.
ಹೌದು ದೇವ.
ಸಾರಥಿ.
ಭೂಪತಿ.
ಇಕೋ ಕರ್ಕಶವಾದ ವಿಹಂಗ ಪಥದೋಳ್ ಕಾಲ ಕ್ರಮೇಣ ಸಂದರ್ಭ ಗರ್ಗರನೆ ತಿರುಗುವ ಏಕಚಕ್ರಧರಾಂಕಿತನಾಗಿ ವಾಯು ವೇಗಕ್ಕಿಂತ ಮಿಕ್ಕಿ ಮೀರಿ ನಡೆಯುವ ಸಪ್ತರಂಗ ಮಂಡಿಸಿ ದಿಕ್ಪ್ರಭೆಂಬ ಸೂರ್ಯನಂತೆ.
ಭಲೇಪ.
ಬಳುರೆ. ಬಳುರೈ ಎಲೈ ಸಾರಥಿ.
ಭೂಪತಿ.
ದಿಕ್ಕೆಂಟರೊಳ್ ಮಿಕ್ಕಿ ಮೀರಿದ ವಿಕ್ರಮರನ್ನು ಒಕ್ಕಲಿಕ್ಕಿರುವ ಪರಾಕ್ರಮನ ನಾಮಧೇಯವನ್ನು ಕೇಳುವೆ.
ಹೌದು ದೇವ.
ಎಲಾ ಸಾರಥಿ.
ಭೂಪತಿ.
ಇಕೋ ಕರ್ಕಶವಾದ ವಿಹಂಗ ಪಥದೋಳ್ ಕಾಲ ಕ್ರಮೇಣ ಸಂದರ್ಭ ಗರ್ಗರನೆ ತಿರುಗುವ ಏಕಚಕ್ರಧರಾಂಕಿತನಾಗಿ ವಾಯು ವೇಗಕ್ಕಿಂತ ಮಿಕ್ಕಿ ಮೀರಿ ನಡೆಯುವ ಸಪ್ತತುಂಗ ಮಂಡಿಸಿ.
ಭಲೇ.
ದಿಕ್ಪ್ರಭೆಂಬ ಸೂರ್ಯನಂತೆನಿಸಿ ಬಳಿರೆ ಹಲಲಲಲಲಲಲಲಲಲ. ಗಗನದೋಳ್ ಜಗ ಜಗಿಸುವ ಮಿಕ್ಕಿ ಮೀರಿದ ಸಹಸ್ರ ಕಿರಣ ಸಂಪೂರ್ಣ ಜಗಜ್ಜೀವ ಜಾಲಾಂಗಳಿಗೆ ಆಧಾರನಾದ ಮಾರ್ತಾಂಡ ಮಂತ್ರೋದ್ಭವ.
ಭಲೇಪ.
ಧೂರ್ತರ ಶಿರ ಚಂಡಾಡಿದ ಧಾತ್ರಿ ಧರೇಂದ್ರ ದುರ್ಯೋಧನ ಬಲಭುಜ ಕರ್ಣನನ್ನು ಸಾರಥಿ.
ನಿಮಿತ್ತಂದಲೇ ಭೂಪತಿ. ಓಹೋ, ವೀರ ಕಲಿಕರ್ಣ ಮಹಾರಾಜರು ತಾವಾದರೆ ಇಂದು ಅಂದವಾದ ಸಭಾಮಂದಿರಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಬಳುರೈ ಎಲೈ ಸಾರಥಿ.
ಭೂಪತಿ.
ವಿದ್ಯುತ್ ಮಂಡಿತರ ಪಂಡಿತೋರ್ಧಾಂಡದಿ ಮೆರೆಯುವ ಈ ಸಭಾ ಮಂಡಲದಲ್ಲಿ ಉದ್ದಂಡ ಹಿತರ ಮದಗಜ ಗಂಡನು ಬೇರುಂಡನು ಬಂದ ಕಾರಣವನ್ನು ಕೇಳುವೆಯಾ?
ಹೌದು ಭೂಪತಿ.
ಎಲಾ ಸಾರಥಿ.
ಭೂಪತಿ.
ಚಂಡ ಪ್ರಚಂಡ ಮಂಡಲಾಧಿಪನಾದ ದುರ್ಯೋಧನ ಖಂಡಿತವಾಗಿ ಎನ್ನ ಪರಿಹಾರದಂತೆ.
ಹೌದಪ್ಪ.
ತತ್ಕರ ಪುಂಡರೀಕದೊಳ್ ಕೋದಂಡ ಪಾಣಿಯಾಗಿ ಬರೋಣವಾಯಿತು ಕಂಡಿಯ ಸಾರಥಿ, ನಮ್ಮ ದುರ್ಯೋಧನ.
ನಿಮಿತ್ತಂದಾಲಿ ಭೂಪತಿ, ನಿಮ್ಮ ಸುಂದರವಾದ ಪೀಠವನ್ನು ಅಲಂಕರಿಸಿ ಜಾಗೃತಿ.
ನೀ ನದಿ ಬಾರಿ ಒಮಲಿ, ನಿನ್ನ ಪ್ರೀತಿ ಮಾಡಿ ಆದೆ ಹುಚ್ಚಬ್ಯಾಲಿ. ನಿನ್ನ ಸಲುವಾಗ ತಲೆ ಕೆಟ್ಟ, ಕುಡಿಯಕತ್ತೇನೆ ನಾನು ಪ್ಯಾಕೆಟ. ತಿಳಿದೈತಿ ನಿನ್ನ ಬಣ್ಣ, ತಿಳಿದೈತಿ ಮಾರಿ ಬಣ್ಣ, ಒಡಿ ಬ್ಯಾಡ ನನಗೆ ಕಣ್ಣ. ಕೆಂಪನ ಗಲ್ಲದ ಪೋರಿ, ಒಳ್ಳಿ ನೋಡಬ್ಯಾಡ ನನ್ನ ಮಾರಿ.
ಆಹೋ ಪಟುತರ ಮಕುಟ ವರ್ತನಾದ ಆದ ಕಟಕಾಚಾರ್ಯರೇ,
ಸುಯೋಧನ,
ಎಂದಿನ ದಿನ ನಿಷ್ಪಟಕನಾದ ಯುಧಿಷ್ಠಿರಂ ಸೆರೆ ಹಿಡಿದು ಕೊಡುವೆನೆಂಬ ನುಡಿದ ನುಡಿ ಮಾತ್ರ ದೃಢ ಮಾಡಿದಿರಿ. ನಿಮ್ಮನ್ನು ನಂಬಿದ್ದಕ್ಕೆ ಎಲ್ಲ ಸೈನ್ಯವಲ್ಲ ಯಮನಾಲನ ಹಾದಿಯ ನಡೆಸಿದ್ರಿ.
ಏನು ಮಾತನಾಡಿದ ಸುಯೋಧನ?
ಅಹೋ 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 ದ್ರೋಣ,
ಓ ದುರ್ಯೋಧನ,
ಜಾಣನಾದ ಬಾಣಸಿಯ ಕುಳಿತು ಅನ್ನದೊಳು ವಿಷವನ್ನು ಬೆರೆಸಿದರೆ ಹಿಡಿಯುವವರು ದಾರು? ಎನ್ನ ನಿನ್ನ ಮರ್ಮವ ತಿಳಿಯದಾಯ್ತು ದ್ರೋಣ, ಮೋಸ ಮಾಡಿಕೊಂಡಿರುವುದು ನಿನ್ನಲ್ಲಿ ಕಪಟದ ಗುಣ.
ಓಹೋ ದುರ್ಯೋಧನ.
ಆಚಾರ್ಯರೇ,
ಪರಮ ಗರುಡೋದ್ಗಾರ ಮಣ್ಣಿಗೆ ಗರುಳನ್ನು ಸುಡುವುದುಂಟೆ? ಪುಂಡರಿಕಾಕ್ಷನೆಂಬ ಕೃಷ್ಣನ ಅಂತಃಕರಣವೆಂಬ ಕವಚ ಧರಿಸಿರುವ ಪಾಂಡವರಿಗೆ ಶತ್ರುಗಳ ಬಾಣದ ಭಯವುಂಟೆ? ಓ ದುರ್ಯೋಧನ.
ಆಚಾರ್ಯರೇ,
ನಿನ್ನಿನ ದಿನದೊಳ ವಿಮಲ ಮತಿಯುತನಾದ ಧರ್ಮಜನಂ ಸೆರೆ ಹಿಡಿಯ ಸಮಯದ ಮುರಹರನ ಮೈದುನ ನನ್ನ ದುರಾನುಗುಣವಾಗಿ ಹಿರಿಯನಾದ ಧರ್ಮಜನ ಸೆರೆಯಂ ನಿಗ್ರಹಿಸಿದನು. ದುರ್ಯೋಧನ.
ದ್ರೋಣರೇ,
ಜೃಂಭ ಜೃಂಭರಾತಿಶಯ ಸುಭ್ರಮಾನ್ವಿತನಾದ ಅರ್ಜುನನಂ ಕೆಣಕಲು ಸಾಕ್ಷಾತ್ ಶುಂಭ ಮೂರ್ತಿಗಾದ ಹೊಸದಳವ ಬಂಧುರ ಕಳಗದಲ್ಲ ಯಮನಂದನಂ ಸೆರೆ ಹಿಡಿಯ ಸಮಯದ ಇಂದ್ರ ಸಂಜಾತನಾದ ಪಾರ್ಥನ ಬಂದ ಕಾರಣ ನೀನೇ ಬಂದ ಬಾಕಿರು. ದುರ್ಯೋಧನ.
ಆಚಾರ್ಯರೇ,
ಬರಿಹಿದ್ದ ನನಗಿಂತ ನಿಷ್ಠೂರವಾದ ನುಡಿಯನ್ನು ನುಡಿಯಬಹುದು ಸುಯೋಧನ? ಯಾತಕ್ಕಾಡುವೆಯೋ ಇಂಥ ಕಠಿಣದ ವಚನ?
ಆಹೋ ಮದ್ಭುಜ ಬಲವನ್ನೇ ಭಾವಾಬ್ಧಿ ವರ್ತನಕ್ಕೆ ಹಿಮಗಿರಣಿ ಪ್ರಾಯನಾದ ಗೋಕರ್ಣ.
ಅಹೋ ಸುಯೋಧನ.
ಎನ್ನದೊಂದು ಸತ್ವಾಕ್ಯವನ್ನು ಶ್ರದ್ಧೆಯಿಂದಲಾಲಿಸೈ ಸೂರ್ಯನಂದನ.
ಅದೇನು ಚೆನ್ನಾಗಿ ಹೇಳು ಸುಯೋಧನ.
ಇಖೋ ಕರ್ಣ.
ಅಹೋ ಸುಯೋಧನ.
ಎನ್ನ ಆನಂದಮಯವಾದ ಸಂಪದ್ಭೋಗಕ್ಕೆ ಸಮಭಾಗಿಗಳಾಗಿ ಬಂದು ಕುಳಿತಿರುವ ಪಂಚ ಪಾಂಡವರೆಂಬ ಮದಂಧರನ್ನು ಕೊಲ್ಲಿಸಬೇಕೆಂದು ಎಷ್ಟು ಪ್ರಯತ್ನ ಪಟ್ಟ ಕಾಲಕ್ಕೂ ಮತ್ಕಾರ್ಯವೇ ಸಫಲವಾಗದು. ಅಹೋ ಕರ್ಣ,
ಅಹೋ ದುರ್ಯೋಧನ,
ಈ ಒಳಗಾಗಿ ಆ ಕಳ್ಳರಮ್ಮ ಹರಗಿನ ಮನೆಯಲ್ಲಿ ಒಗಿಸಿದೆ, ಬೆಂಕಿ ಹಚ್ಚಿಸಿದೆ, ಕೈಕಾಲು ಕಟ್ಟಿಸಿದೆ. ಆ ಭೀಮನೆಂಬ ತಾಮಸನಿಗೆ ವಿಷದ ಕಜ್ಜಾಯಂ ತಿನ್ನಿಸಿದೆ.
ಭಲ ಭಲ ಸುಯೋಧನ.
ಅಹೋ ಕರ್ಣ,
ಅಹೋ ದುರ್ಯೋಧನ,
ಅವರ ಐಶ್ವರ್ಯವಲ್ಲ ನಾ ಅಪಹರಿಸಿದೆ, ಅವರನ್ನೆಲ್ಲ ಅರಣ್ಯ ಪಾಲು ಮಾಡಿಸಿದೆ. ಎಷ್ಟು ಮಾಡಿದ ಭ್ರಷ್ಟರು ಕೂಡ, ಇಷ್ಟು ಮಾಡಿದಾಗ ಆ ಭ್ರಷ್ಟರ ಪ್ರಾಣ ನಷ್ಟವಾಗದೆ ದುರದೃಷ್ಟ ಎಂಬ ಅಪಕೀರ್ತಿ ಮತ್ತಷ್ಟು ಅಲಪತ್ತು.
ಹೌದೇನು ಸುಯೋಧನ?
ಅಹೋ ಕರ್ಣ, ಉನ್ನತುನ್ನತರಾದ ದ್ರೋಣ ಕರ್ಣಾದಿಗಳು ನೀವಿದ್ದು ಪಾಂಡವರ ಬಲವನ್ನು ಮುರಿದೆ ಸುಮ್ಮನೆ ಕುಳಿತಿರಿ.
ಏನು ಮಾತನಾಡ್ತಿ ಸುಯೋಧನ?
ಅತುಲಿತ ಪರಾಕ್ರಮಿಯಾದ ಭೀಷ್ಮನೇ ಹತನಾಗಿ ಹೋದ ಬಳಿಕ ನಿಮ್ಮಂತವರಿದ್ದರೆ ಏನು ಬಲ? ಆ ಕ್ಷೀಣ ಬಲಯುತರಾದ ಪಾಂಡವರನ್ನು ಏನೆಂದು ಜಯಿಸಲು ರಾಧಯ? ಇದಕ್ಕೇನು ಮಾಡಲಿ ನಾನೊಂದು ಉಪಾಯ?
ಅಹೋ ಸುಯೋಧನ, ಯಾತಕ್ಕಾಡಿದೆಯೋ ಅಂತ ಕಠಿಣ ವಚನ?
ಎದ್ದ ಮಾತನ್ನಾಡಿದನು ಸೂರ್ಯನಂದನ.
ಚಿನ್ನದ ಬೆಟ್ಟದಲ್ಲಿ ಒಂದು ತೂಕ ಬಂಗಾರವು ಕಡಿಮೆಯಾದ ಕ್ಷಣಕ್ಕೆ ಚಿನ್ನದ ಬೆಟ್ಟವೆಲ್ಲ ಹಾಳಾಗಿ ಹೋಗಿದ್ದೆ ಹೇಗೆ? ಅಹೋ ಸುಯೋಧನ.
ಸೂರ್ಯನಂದನ,
ಮುದುಕನೊಬ್ಬ ಭೀಷ್ಮನಂ ಗೆದ್ದಂತ ಕ್ಷಣಕ್ಕೆ ಆ ಬಡ ಪಾಂಡವರು ನಮ್ಮನ್ನು ಗೆದ್ದಂತಾಯ್ತು ಹೇಗೆ? ಅಹೋ ಸುಯೋಧನ.
ಸೂರ್ಯನಂದನ,
ಬಳರೆ ಹಲಲಲಲಲಲಲಲಲಲಲಲಲ. ಕೈಲಾಸಾಧ್ಯಕ್ಷನಾದ ನಿಟ್ಟಲಾಕ್ಷ ಯಕ್ಷ ರಕ್ಷೋದ್ಗಣಾದಿಗಳು ಬಂದ ಸಮಕ್ಷಮದೋ ಸಮರಕ್ಕೆ ನಿಂತ ಕಾಲಕ್ಕೂ ಲಕ್ಷಕ್ಕೂ ತಾರದ 11 ಅಕ್ಷೋಣಿ ಬಲವಿದ್ದ ತುಚ್ಚರಾದ ಪಾಂಡವರೆಂಬ ಮಕ್ಷಿಗಳನ್ನು ತತ್ತು ಬೆಸಗೈವನು. ಭೂಪತಿಯೇ, ನನಗೆ ಆ ತಿರುಕ ಪಾಂಡವರು ಸರಿಯಾ? ಉನ್ನತುನ್ನತಮಾದ ಪರಾಕ್ರಮಿಯು ನಾನಿರಲಾಗಿ ತಿನ್ನಲಿಕ್ಕೆ ಅನ್ನ ಇಲ್ಲದೆ ಅರಣ್ಯದಲ್ಲಿ ಕಾಯಿ ಹಣ್ಣುಗಳನ್ನು ಕಾಲ ಕಳೆಯುವ ಆ ಬಡ ಪಾಂಡವರಮ್ಮ ಕುಂದಿಗಳ ವಸನ ಬಿಡ್ಬಿಡು. ಅಹೋ ಸುಯೋಧನ.
ಸೂರ್ಯನಂದನ,
ಧರ್ಮಜನಿದ್ದರ ಕೈಲಿ ಹಾಕದವನು ಭೀಮನಿದ್ದರ ಬಂಡಿ ಬಂಡೆ ಅನ್ನ ತಿಂದು ಬಂಡೆ ಮೇಲೆ ಮಲಗಿ ತಿಂಡಿ ಬಂದನು. ಅಹೋ ಸುಯೋಧನ.
ಅಹೋ ಭಾನುನಂದನ.
ಬಳರೆ ಹಲಲಲಲಲಲಲಲಲಲಲ. ಅರ್ಜುನ ಇದ್ದರ ಲಜ್ಜಾಹೀನನು ಇವರೇ ಅಂತ ಗಂಡುಗಳಿಗೆ. ಆದರೆ ಈ ಸಭಾಮಂಡಲದಲ್ಲಿ ಹೆಂಡತಿಯ ಕುಂಡೆ ಮೇಲೆ ಹುಟ್ಟಿರುವ ಪಟ್ಟು ಪಿತಾಂಬರವನ್ನು ಜಗಜಟ್ಟಿಯಾದ ದುಶ್ಯಾಸನ ಸೀರೆಯನ್ನು ಸೆಳೆಯುವಾಗ ಗಂಡ ಸತ್ತ ರಂಡರಂತ ಮುಖ ಮಂಡಲವನ್ನು ಈ ಭೂಮಂಡಲಕ್ಕೆ ತಗ್ಗಿಸುವಂತ ಕುದುರಕ್ಕೆ ಅಹೋ ಸುಯೋಧನ.
ಭಾನುನಂದನ.
ಅಂತ ರಂಡ ಬಲ ಪಾಂಡವರ ಪರಾಕ್ರಮವನ್ನು ಎನ್ನಂತ ಗಂಡುಗಳ ಮುಂದೆ ಕೊಂಡಾಡಬಹುದು ಕುರುಮಂಡಲೇಶ? ಬಿಡು ಬಿಡು ನಮ್ಮ ಕ್ಲೇಶ.
ಸುಂಬದ್ರಿಪಗೊಲಗದಂಬದಂಬುದಿಗೆ ವಿಜೃಂಭಯಮಾನನಾದ ಹೇ ಕುಂಬಿನಿ
ಆಚಾರ್ಯರೇ.
ಸಂಭ್ರಮವಾಗಿ ಕಾಣುವ ಪದ್ಮವ್ಯೂಹದ ಮರ್ಮವನ್ನು ಅರಿಯಬೇಕಾದರೆ
ಬೇಕಾದರೆ
ಓದಿದ ಕಂದರ ಮುಕುಂದರ ಅರವಿಂದ ಭಾವ ಪುರಂದರಾದ ಗಂಧರ್ವರ ಒಂದು ಕೂಡಿ ಬಂದರೆ ಸಾಧ್ಯವಾಗದಂತೆ ಈ ಚಕ್ರವೆಂಬುವನು ರಚಿಸಿರುವನು.
ಆಚಾರ್ಯರೇ.
ಎಂದಿನ ಯುದ್ಧದೊಳ ಧರ್ಮಜನಂ ಸೆರೆ ಹಿಡಿದು ಕೊಡುವರೆ ಸವ್ಯಸಾಚಿಯ ಪದ್ಮದೊಳಗೆ ಬಾರದಂತೆ ಸಮಸಪ್ತಕರು ತಡೆಯಲು ಬಿಡು ಬಿಡು ನಿನ್ನ ದುಗುಡವನ್ನು ರಾಜ.
ಆಹೋ ಕುಂಬಿನ ಪತಿಯ ಬೆಂಬಲರಾದ ಮಹಾಗಾಂಭೀರ್ಯರೇ, ಲೋಕೈಕ ಶೂರರಾದ ಕರ್ಣರೇ.
ಅಹೋ ಸುಯೋಧನ.
ಅಪ್ರಹಿತ ಪಾಂಡು ಸಂಜಾತರೊಡನೆ ಸಮರಂಗದ ಸುಪ್ರಸಿದ್ಧರಾಗಿರಿ. ಆಹೋ ಸೈನ್ಯಾಧ್ಯಕ್ಷನಾದ ದ್ರೋಣರೇ.
ಸುಯೋಧನ.
ಎಂದಿನ ದಿನ ಪದ್ಮವ್ಯೂಹದಲ್ಲಿ ಆ ಬಡ ಧರ್ಮರಾಯನಂ ಸೆರೆ ಹಿಡಿದು ಕೊಡುವೆನೆಂಬ ನುಡಿದ ನುಡಿ ಮಾತ್ರ ಜಡ ಮಾಡಬೇಡಿರಿ.
ಸನ್ನುತ ಗುಣ ಸಂಪನ್ನನಾದ ಎಲೈ ಸುಯೋಧನ.
ದ್ರೋಣರೇ.
ಶಕಟವ್ಯೂಹದ ಮುಂಭಾಗದಲ್ಲಿ ಜಯದ್ರಥನ ಪೂರಿಸಿರುವ ಕುಲಸಾತ್ತಕಿ ಭೀಮಾದಿಗಳನ್ನು ಮುರಿದಳಿಸಿರೋರು ಧರ್ಮಜನ ಕೈ ಸೇರಿಸಿರುವರು.
ಭಲೆ ಆಚಾರ್ಯರೇ.
ಈ ಕ್ಷಣ ಮಾತ್ರ ಎನ್ನನ್ನು ಸೇರಿಸು ಭೂಪ, ನೋಡೋಣ ಪ್ರತಾಪ.
ನಿಮ್ಮ ಇಷ್ಟದಂತಾಗಲಿ ದ್ರೋಣರೇ.
ಬಳಿ ಬಳಿರೇ ಎಲೈ ಸಾರಥಿ.
ಭೂಪತಿ.
ಬಂಧುರ ಬಲ ಅತಿರಥನಾದ ಸೈಂಧವ ರಾಜನಂ ಶೀಘ್ರದಿಂದ ಬಲಿ ಹೇಳುವಂತ ಸಾರಥಿ.
ನಿಮ್ಮ ಇಷ್ಟಂತಾಗಲಿ ಭೂಪತಿ. ದಿತ್ತ ತಕ್ಕ ದಿತ್ತ ತತ್ತಗ ದಿಮಿ ತಗ ದಿತ್ತಗ ದಿಮಿ ತಗ ದಿಮಿ ದಿಮಿ ದಿತ್ತಗ ದಿತ್ತ. ಬಲೇ ಸೈಂಧವ, ಸೈಂಧವ ಕರ್ಕೊಂಬರಪ್ಪ, ಸೈಂಧವ ಕರ್ಕೊಂಬರ. ಸೈಂಧವ, ಸೈಂಧವ. ಸೈಂಧವ ಬರ್ಬೇಕಾ?